ಅಪ್ಪಟ ಗ್ರಾಮೀಣ ಸೊಗಡನ್ನು ಮಡಿಲಲ್ಲಿರಿಸಿಕೊಂಡು ಪಟ್ಟಣದ ಬೆರಗಿನೆಡೆಗೆ ಆಸೆ ಕಂಗಳ ದಿಟ್ಟಿನೆಟ್ಟು ಕೂತಂತಿರುವ ಪುಟ್ಟ ಪಟ್ಟಣ ಕುಂದಾಪುರ. ಪುರದ ಆಂತರ್ಯವನ್ನು ಸಾಂಸ್ಕೃತಿಕವಾಗಿ ಸಿಂಗರಿಸಬೇಕು ಎನ್ನುವ ಸದಾಶಯದ ಸಂಸ್ಥೆ ಕಲಾಕ್ಷೇತ್ರ ಕುಂದಾಪುರ ಟ್ರಸ್ಟ್. ನಮ್ಮ ಕಲಾಕ್ಷೇತ್ರ ಪ್ರತಿ ವರ್ಷ ಜನವರಿ ತಿಂಗಳ ಎರಡನೆಯ ಭಾನುವಾರ ಸಂಗೀತ ರಸಮಂಜರಿ ಕಾರ್ಯಕ್ರಮವೊಂದನ್ನು ಆಯೋಜಿಸುತ್ತಿದ್ದು, ಈ ಸಂಗೀತ ಸಂಜೆಯನ್ನು ನಾವು ಕರೆದದ್ದು ಇನಿದನಿ.
ಸನಿ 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 ದನಿ ಸರಿ ದನಿ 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 ಇನಿ ದನಿ ಇನಿ ದನಿ ಇನಿ ದನಿ ಇನಿ ದನಿ ಇನಿ ದನಿ. ಮಧುರ ಗೀತೆಗಳ ಭಂಡಾರದ ಕದ ತೆರೆಯುವ ಕೊರಳಿನ ಹೊಸದನಿ ಇನಿದನಿ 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 ಇನಿದನಿ.
ಇನಿದನಿ ಈ ಹೆಸರನ್ನು ಅನ್ವರ್ಥಗೊಳಿಸುವಂತೆ ಮಾಧುರ್ಯ ಪ್ರಧಾನವಾದ ಕನ್ನಡ ಸಿನಿಮಾ ಗೀತೆಗಳನ್ನು ಮಧುರವಾಗಿ ಪ್ರಸ್ತುತಪಡಿಸಲಾಗುತ್ತದೆ.
ಮಲಗು ಮಲಗು ಚಾರುಲತೆ ನಿನಗೂ ನೆರಳಿದೆ, ಮಲಗು ಮಲಗು ಚಾರುಲತೆ ನಿನಗೂ ನೆರಳಿದೆ, ನಿನಗೆ ನಾನು ನನಗೆ ನೀನು, ನಿನಗೆ ನಾನು ನನಗೆ ನೀನು.
ಸುಮಾರಾಗಿ ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದ ಕನ್ನಡ ಸಿನಿ ಗೀತೆಗಳನ್ನು ಪ್ರಸ್ತುತಿಗಾಗಿ ಆಯ್ದುಕೊಳ್ಳುತ್ತಾ ಗೀತೆಯ ಸಾಹಿತ್ಯದಲ್ಲಿನ ಬನಿಗೆ ಮಹತ್ವ ನೀಡಲಾಗುತ್ತದೆ. ಅಬ್ಬರದ ಸಂಗೀತವಿಲ್ಲದ ಕೇಳಲು ಹಿತವೆನಿಸುವ ಸುಶ್ರಾವ್ಯ ಗೀತೆಗಳು ಇನಿದನಿಯ ಆತ್ಮ. ಮೂಲ ಸಂಗೀತವನ್ನು ತಲುಪಬಲ್ಲ ಪರಿಣತ ಕೈಗಳು ವಾದ್ಯ ಸಹಕಾರದಲ್ಲಿದ್ದರೆ ಉಲಿಯುವ ಕೊರಳುಗಳು ಸಂಗೀತವನ್ನು ಶಾಸ್ತ್ರೀಯವಾಗಿ ಕಲಿತವೇ ಆಗಿರುತ್ತವೆ. ನಿರೂಪಕರ ಮಾತುಗಳು ಸಹ ಸಂಗೀತದ ನವನೀತದಂತೆಯೇ ಇರುತ್ತದೆ. ಈ ವೇದಿಕೆಯಲ್ಲಿ ಧ್ವನಿ ಮತ್ತು ಬೆಳಕಿನ ಸಂಯೋಜನೆಯಲ್ಲೂ ಆಸ್ಥೆ ವಹಿಸಲಾಗುತ್ತದೆ. ಸಂಗೀತವಲ್ಲದೆ ಬೇರೇನೂ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಇರೋದಿಲ್ಲ. ಸಭಾ ಕಾರ್ಯಕ್ರಮ ಇದ್ದರೂ ಚುಟುಕಾಗಿರುತ್ತದೆ. ಕ್ಲಪ್ತ ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಮೊದಲ್ಗೊಳ್ಳುತ್ತದೆ. ಹೀಗಾಗಿ ಇನಿದನಿ ಒಂದು ಸಾಮಾನ್ಯ ಸಂಗೀತ ಕಾರ್ಯಕ್ರಮವಾಗಿರದೆ ಅದೊಂದು ಅನನ್ಯ ಸಂಗೀತಾನುಭೂತಿಯನ್ನು ರಸಿಕ ಕೇಳುಗರಿಗೆ ಉಣಬಡಿಸುತ್ತಾ ಬಂದಿದೆ. ಪ್ರಾಯಶಃ ಇದೇ ಕಾರಣಕ್ಕಿರಬೇಕು ಆರಂಭದಲ್ಲಿ ನೂರೈವತ್ತು ಸಂಖ್ಯೆಯಲ್ಲಿದ್ದ ಇನಿದನಿಗೆ ಇಂದು ಎಂಟು ಸಾವಿರ ಪ್ರೇಕ್ಷಕರು. ಇನಿದನಿಯ ಗುಣಮಟ್ಟಕ್ಕೆ ಬೇರೆ ಪುರಾವೆ ಬೇಡವೇನೋ. ಇದೇ ಜನವರಿ ಹನ್ನೆರಡರ ಸಂಜೆ ಆರು ಗಂಟೆಗೆ ಈ ಬಾರಿಯ ಇನಿದನಿ ಕುಂದಾಪುರ ಬೋರ್ಡ್ ಹೈಸ್ಕೂಲಿನ ಆವರಣದಲ್ಲಿ. ಬನ್ನಿ, ಜೊತೆಯಾಗಿ ಹಳೆಯ ಹಾಡುಗಳನ್ನು ಕೇಳೋಣ. ಹಾಡು ಹಳೆಯದಾದ್ರೇನು, ಭಾವ ನವನವೀನ.
ಹಾಡು ಹಾಡು ಹಳೆಯದಾದರೇನು ಭಾವನವನವೀನ.